Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ತಿಂಡಿ ತಿಂದು ಮುಗಿಸಿದ ಭಾರ್ಗವ್ ಟಿವಿಯ ಮುಂದೆ ಕುಳಿತಿದ್ದ. ವಿಜಯಕುಮಾರ್ ಬಗ್ಗೆ ಬರುತ್ತಿರುವ ಸುದ್ದಿಗಳನ್ನು ಕೇಳುತ್ತಾ. ಅವ ಅಕ್ರಮವಾಗಿ ಮಾಡಿಟ್ಟ ಆಸ್ತಿ, ಅಕ್ರಮವಾಗಿ ಮಾಡುತ್ತಿರುವ ದೇಶದ್ರೋಹ ಕೆಲಸ ಎಲ್ಲವೂ ಒಂದೊಂದಾಗಿ ಜಗತ್ತಿಗೆ ತಿಳಿದು ಹೋಗಿತ್ತು. ಕೂಡಲೇ ಪೊಲೀಸ್ ಅವನನ್ನು ಅರೆಸ್ಟ್ ಮಾಡಿದ್ದರು. ಅದನ್ನೇ ಪದೇ ಪದೇ ಟಿವಿಯಲ್ಲಿ ತೋರಿಸುತ್ತಿದ್ದರು. ಕೊನೆಗೂ ನೀವು ಅನ್ಕೊಂಡ ಹಾಗೇನೆ ಆಯಿತು ನೋಡಿ ಭಾವ, ಸರಿಯಾಗಿ ಮಾಡಿದ್ರಿ ಆ ವಿಜಯ್ ಕುಮಾರ್ಗೆ ಎಂದಳು ಅಮೃತ ಟಿವಿ ನೋಡುತ್ತಾ. ಇದು ಇನ್ನೂ ಏನೂ ಅಲ್ಲ ಅಮೃತ, ಅವನು ಅಮ್ಮನ ಕಾಲಿಗೆ ಬಂದು ಬೀಳಬೇಕು ಅಂತ ಹೇಳಿದಿನಲ್ಲ, ಬರುತ್ತೆ ಆ ದಿನ ಎಂದ. ಹೋಗಲಿ ಬಿಡು ಭಾರ್ಗವ್, ಇನ್ನೂ ಅವನು ಬದುಕೋದೇ ಹೆಚ್ಚು, ವಿಜಯಕುಮಾರ್ಗೆ ಬಂದಿರುವ ಪರಿಸ್ಥಿತಿ ನೆನೆದು ಎಂದರು ಶರಾವತಿ. ಈ ಭಾರ್ಗವ್ ಶರ್ಮನ್ ತಂಟೆಗೆ ಬರೋರನ್ನ ಬಿಡ್ತೀನ ಅಮ್ಮ ನಾನು ಎಂದನವ. ಹುಷಾರು ಅಣ್ಣ ಎಂದ ಆಯುಷ್. Don't worry ಆಯು, ನಿನಗೆ ಹೇಳಿದ್ದೆ ತಾನೇ ನಾನು, ನನಗೇನೂ ಆಗೋದಿಲ್ಲ ಅಂತ. ಸಿ, ನನಗೇನೂ ಆಗದೆ, ನಾನು ಅವನಿಗೇನೂ ಮಾಡದೆ ಆ ವಿಜಯ್ ಕುಮಾರ್ಗೆ ಒಂದು ಗತಿ ಕಾಣಿಸಿದ್ದೀನಿ ಎಂದ ಅವನನ್ನೇ ನೋಡುತ್ತಾ. ಆದರೂ ನಿನಗೆ ಪೆಟ್ಟಾಗಿತ್ತಲ್ಲ ಅಣ್ಣ, ಅದು ಸಣ್ಣ ಪೆಟ್ಟು ಎಂದು ಮಾತು ಹಾರಿಸಿದ ಭಾರ್ಗವ್. ನೀವು ಅವರಿಗೆ ಎಷ್ಟೇ ಹೇಳಿದರೂ ಪ್ರಯೋಜನ ಇಲ್ಲ ಆಯುಷ್, ಯಾಕೆ ಸುಮ್ಮನೆ ನಿಮ್ಮ ಬಾಯಿ ನೋಯಿಸ್ಕೋತಿದ್ದೀರಾ, ಹೋಗಲಿ ಬಿಡಿ, ಅಲ್ಲಿಯೇ ಹಿಂದೆ ನಿಂತಿದ್ದ ಪೂರ್ಣ ಎಂದಳು ಭಾರ್ಗವನಿಗೆ ಅಣಕಿಸಿ. ಅವನ ಮೇಲೆ ಮುನಿಸಲ್ಲವೇ, ಹಾಗಾಗಿ ಅವನಂತೆಯೇ ಹೌದೆನ್ನುತ್ತಿದ್ದಳು ಎಲ್ಲದಕ್ಕೂ. ಏಯ್ ಶುಗರ್ಲೆಸ್, ಜಾಸ್ತಿ ಆಯಿತು ಕಣೆ ನಿನ್ನ ಮಾತು, ಅವಳತ್ತ ನೋಡುತ್ತ ಎಂದ ಭಾರ್ಗವ್. ಅವನ ಮಾತನ್ನು ಕಡೆಗಣಿಸಿ ಶರಾವತಿಯವರನ್ನು ನೋಡಿದವಳು, ಅತ್ತೆ ಸಂಜೆ ನಾನು ಅಮ್ಮನ ಮನೆಗೆ ಹೋಗಿ ಬರಲಾ ಎಂದು ಕೇಳಿದಳು. ಏಕೋ ಆಸೆಯಾಗಿತ್ತವಳಿಗೆ. ನೋ, ಬೇಡ ನೀನು ಹೋಗೋದು ಎಂದ ಭಾರ್ಗವ್ ಅವರು ಏನಾದರೂ ಹೇಳುವುದಕ್ಕೂ ಮೊದಲೇ. ಪೂರ್ಣ ಅವನನ್ನೇ ನೋಡಿದಳು ಅರ್ಥವಾಗದೆ. ಯಾಕೆ ಬೇಡ ಕೇಳಿದರು ಶರಾವತಿ. ಇವಳಿಗೆ ಮೊದಲೇ ನನ್ನ ಮೇಲೆ ಕೋಪ ಇದೆ ಅಮ್ಮ, ತವ್ರ ಮನೆಗೆ ಹೋದರೆ ಅದನ್ನೇ ನೆಪ ಮಾಡಿಕೊಂಡು ನನ್ನನ್ನು ಅಲ್ಲಿ ಕರ್ಸ್ಕೊಳ್ಳೋ ಪ್ಲ್ಯಾನ್ ಮಾಡ್ತಾಳೆ. ಯಾಕಂದರೆ ನಾನು ಇವಳಪ್ಪನ ಮುಂದೆ ಇವಳಿಗೆ ಏನೂ ಮಾಡೋಕ್ಕಾಗೋದಿಲ್ವಲ್ಲ, ಪೂರ್ಣಳನ್ನು ಓರೆಗಣ್ಣಿನಿಂದ ನೋಡುತ್ತಾ ಎಂದ. ಆ ಥರ ಏನೂ ಆಗೋದಿಲ್ಲ, ಅವಳು ಹೋಗಿ ಬರಲಿ ಬಿಡು ಎಂದರು ಶರಾವತಿ. ಬೇಡ ಬಿಡಿ ಅತ್ತೆ, ಅವರು ಹೇಳೋ ಹಾಗೆ ಆಗಬೇಕಲ್ಲ ಎಲ್ಲನೂ, ಹೋಗೋದಿಲ್ಲ ನಾನು, ನನ್ನಿಂದ ಇವರಿಗೆ ತೊಂದರೆ ಆಗೋದು ಬೇಡ, ಮೊಗದಲ್ಲಿ ಭಾವನೆಗಳೇ ಇಲ್ಲದೆ ನುಡಿದವಳು ನಿಲ್ಲದೆ ಅಡುಗೆ ಮನೆಗೆ ನಡೆದಳು. ಶರಾವತಿ ಭಾರ್ಗವನನ್ನೇ ದಿಟ್ಟಿಸಿದರು. ಏನಾಗಿದೆ ಅಮ್ಮ ಇವಳಿಗೆ, ಇವಳು ನನ್ನ ಹೆಂಡತಿ ಪೂರ್ಣನೇ ಅನ್ನೋದು ಅನುಮಾನ ನನಗೆ ಎಂದನವ ಅವಳು ಹೋದತ್ತ ನೋಡುತ್ತಾ. ಬೇಜಾರಾಗಿದೆ ಅಣ್ಣ ಪೂರ್ಣಂಗೆ, ನಿನ್ನೆ ನೀನು ಡಿಸಪಾಯಿಂಟ್ ಮಾಡಿದೀಯಾ ಅವರಿಗೆ, ಸೊ ಇವತ್ತು ಮನೆಯಲ್ಲೇ ಇದ್ದು ಎಲ್ಲನೂ ಸರಿ ಮಾಡು ಎಂದ ಆಯುಷ್ ಮೇಲೆದ್ದು.
ಆಫೀಸ್ ಕೆಲಸ ತುಂಬ ಇದೆ ಆಯು, ಬಟ್ ಈ ಶುಗರ್ಲೆಸ್ ಕೋಪನ ಕಡಿಮೆ ಮಾಡೇ ಮಾಡ್ತೀನಿ ಎಂದ ಭಾರ್ಗವ್ ಕೂಡ ಮೇಲೆದ್ದು ನಿಂತ. ಅವಳಿಗೆ ಮತ್ತೇನಾದರೂ ನೋವು ಕೊಟ್ಟರೆ ಸುಮ್ಮನಿರೋದಿಲ್ಲ ನಾನು. ತವ್ರ ಮನೆಗೆ ಹೋಗಿ ಬರ್ತೀನಿ ಅಂತಿದ್ದಾಳೆ, ಹೋಗಲಿ ಬಿಡು ಎಂದ ಶರಾವತಿಯವರು ಹೊರನಡೆದರು ಆಫೀಸಿಗೆ ಹೋಗಲು. ಆಲ್ the best ಅಣ್ಣ ಎಂದ ಆಯುಷ್ ಅವರ ಹಿಂದೆ ನಡೆದ. ಅಮೃತ ಅವರನ್ನು ಕಳುಹಿಸಿಕೊಡಲು ಹೊರನಡೆದರೆ ಭಾರ್ಗವ್ ತನ್ನ ಮಡದಿ ಇದ್ದಲ್ಲಿ ನಡೆದ. ಈ ಬೆಂಡೆಕಾಯಿನ ಪಲ್ಯಕ್ಕೆ ಹೆಚ್ಚಿಟ್ಟು ಆಮೇಲೆ ಗೊಜ್ಜು ಮಾಡಿ ಎಂದು ಚಿನ್ನಾಗೆ ಹೇಳುತ್ತಿದ್ದಳು ಪೂರ್ಣ ನಿಂತು. ಕೆಲಸದವರು ಇರುವುದನ್ನು ನೋಡಿದ ಭಾರ್ಗವ್, ಪೂರ್ಣ ಕೋಣೆಗೆ ಬಾ ಎಂದು ಕರೆದ. ನನಗೆ ಕೆಲಸ ಇದೆ, ನೀವು ತಯಾರಾಗಿ ಹೋಗಿ ಅವನನ್ನು ನೋಡಿ ನೇರವಾಗಿ ಎಂದಳು. ನನಗೆ ನಿನ್ನ ಜೊತೆ ಮಾತಾಡೋದಿದೆ, ಹಠ ಮಾಡಬೇಡ, ಬಾ ಸುಮ್ಮನೆ ಕರೆದ ಜೋರು ಮಾಡುತ್ತಾ. ಹೇಳಿದ್ನಲ್ಲ ಭಾರ್ಗವ್, ನನಗೆ ಕೆಲಸ ಇದೆ ಅಂತ ಎಂದವಳು ಅಲ್ಲಿಯೇ ಇದ್ದ ತರಕಾರಿ ಹೆಚ್ಚುತ್ತಾ ನಿಂತಳು. ಅವಳ ಮಾತು ಹಠ ಕೋಪ ತರಿಸಿದರೂ ತಡೆದುಕೊಂಡವ, ನಾನು ಸ್ನಾನಕ್ಕೆ ಹೋಗ್ತಿದ್ದೀನಿ, ಕೋಣೆಗೆ ಬಾ ಸುಮ್ಮನೆ ಎಂದವನೇ ನಿಲ್ಲದೆ ನಡೆದ ಕೋಣೆಯತ್ತ. ಅವನ ಮಾತು ಕೇಳಿಯೂ ಕೇಳದಂತೆ ತನ್ನ ಕೆಲಸ ಮುಂದುವರಿಸಿದಳು ಪೂರ್ಣ. ಕೋಣೆಗೆ ಬಂದ ಭಾರ್ಗವ್ ಒಮ್ಮೆ ಸ್ವಚ್ಛವಾಗದ ಕೋಣೆಯನ್ನು ನೋಡಿದ. ಹೂವುಗಳೆಲ್ಲ ಹಾಗೇ ಬಿದ್ದಿದ್ದವು ಅಲ್ಲಲ್ಲಿ. ಕ್ಷಣ ಬೇಸರ ಎನ್ನಿಸಿತು ಪೂರ್ಣಳ ಆಸೆಗಳನ್ನು ತಾನೇ ಚೂರು ಮಾಡಿದೆನೆಂದು. ನಿನ್ನ ಸರ್ಪ್ರೈಸ್ ಪ್ಲ್ಯಾನ್ ಏನು ಅಂತ ಗೊತ್ತಿಲ್ಲದೆ ನಿನಗೆ ಬೇಸರ ಮಾಡಿಬಿಟ್ಟೆ ಕಣೆ ಪೂರ್ಣ ನಾನು. ಅದಕ್ಕೆ ಸಾರಿ ಕೇಳಬೇಕು ಅಂದ್ಕೊಂಡ್ರೆ ಸಿಗ್ತಿಲ್ಲ ನೋಡು ನೀನು ಕೈಗೆ. ಇರಲಿ, ಬರ್ತೀಯ ಈಗ ನೀನೇ ಕೋಣೆಗೆ, ಆಗ ಕೇಳ್ತೀನಿ. ನಿನ್ನೆ ನೀನು ನನಗೋಸ್ಕರ ಏನು ಗಿಫ್ಟ್ ತಂದಿದೀಯಾ ಅನ್ನೋದನ್ನು ಕೇಳ್ತೀನಿ ಎಂದುಕೊಳ್ಳುತ್ತಾ ಟವೆಲ್ ಹಿಡಿದು ಬಾತ್ರೂಮಿಗೆ ನಡೆದ. 10 ನಿಮಿಷದಲ್ಲಿ ಸ್ನಾನ ಮುಗಿಸಿ ಸೊಂಟಕ್ಕೆ ಟವಲ್ ಸುತ್ತಿಕೊಂಡು ಹೊರಬಂದಾಗ ಕೋಣೆಯ ಅವಸ್ಥೆ ಹಾಗೇ ಇತ್ತು ಇನ್ನು. ಅವನ ಬಟ್ಟೆಗಳನ್ನು ಎತ್ತಿಟ್ಟಿರಲಿಲ್ಲ. ಪೂರ್ಣ ಇನ್ನೂ ಕೋಣೆಗೆ ಬಂದಿಲ್ಲವೆಂದು ತಿಳಿಯಿತವನಿಗೆ. ಇವಳಿಗೆ ಕೋಪ ಬಂದರೆ ತನಗೆ ತಿಳಿದಿದ್ದನ್ನೇ ಮಾಡ್ತಾಳೆ ಗೊಣಗುತ್ತ ಬಾಗಿಲತ್ತ ಬಂದು ಪೂರ್ಣ ಪೂರ್ಣ ಎಂದು ಕೂಗಿದ ಜೋರಾಗಿ. ಅವನ ಆ ಜೋರು ಧ್ವನಿಗೆ ಹೆದರಿದ ಅಮೃತ, ಅಕ್ಕ ಬಾವ ಕರಿತಿದ್ದಾರೆ, ನೀನು ಹೋಗು, ನಾನು ತರಕಾರಿ ಹೆಚ್ಚ್ತೀನಿ ಎಂದಳು. ಇಬ್ಬರೂ ಡೈನಿಂಗ್ ಟೇಬಲ್ ಬಳಿ ಕುಳಿತಿದ್ದರವರು. ಏನೂ ಆಗೋದಿಲ್ಲ ಅಮ್ಮು, ಹೆದರಬೇಡ ನೀನು ಎಂದ ಪೂರ್ಣ ಏಳದೇ ಕುಳಿತಾಗ ಪೂರ್ಣ ಎಂದು ಮತ್ತೆ ಕೂಗಿದ ಭಾರ್ಗವ್. ಪೂರ್ಣ ಏನು ಅಂತ ಕೇಳಿ ಹೋಗೆ, ಕರಿತಿದ್ದಾನೆ ನೋಡು ಭಾರ್ಗವ್ ಎಂದಿತು ಪದ್ಮಜ್ಜಿ. ಇನ್ನವರ ಮಾತನ್ನು ಕಡೆಗಣಿಸುವಂತಿಲ್ಲವಲ್ಲ, ಎದ್ದು ಮೆಟ್ಟಿಲು ಹತ್ತಿದಳು. ಮಂಚದ ಬಳಿ ನಿಂತು ತನ್ನ ತಲೆಗೂದಲಿನ ನೀರು ಒರೆಸುತ್ತಿದ್ದ ಭಾರ್ಗವ್ ಪೂರ್ಣ ಕೋಣೆಗೆ ಬಂದ ಸದ್ದಿಗೆ ಹಿಂತಿರುಗಿ ನೋಡಿದ. ಅವನನ್ನು ನೋಡಿಯೂ ನೋಡದಂತೆ ಕಬೋರ್ಡಿನತ್ತ ನಡೆದಳು ಪೂರ್ಣ ಅವನಿಗೆ ಬಟ್ಟೆ ತೆಗೆಯಲು. ಅವಳ ಹಿಂದೆಯೇ ನಡೆದು ಹೋಗಿ ನಿಂತ ಭಾರ್ಗವ್, ಇಷ್ಟೊಂದು ಕೋಪನ ಪೂರ್ಣ ನನ್ನ ಮೇಲೆ ಎಂದು ಕೇಳಿದ ತಾಳ್ಮೆಯಿಂದಲೇ. ನಿಮ್ಮ ಮೇಲೆ ನನಗೆ ಕೋಪ ಇಲ್ಲ ತಣ್ಣಗೆ ನುಡಿದಳು ಬಟ್ಟೆ ತೆಗೆಯುತ್ತಾ. ಹಿಂದಿನಿಂದ ಅವಳನ್ನು ತಬ್ಬಿದ Bhargav, sorry Poorna, I love you ಎಂದ ಪ್ರೀತಿಯಿಂದ.
ಅವ ಹಿಡಿದಿದ್ದ ಕೈ ಬಿಡಿಸಿಕೊಂಡವಳು ತಗೊಳ್ಳಿ ನಿಮ್ಮ ಬಟ್ಟೆ ಎಂದು ಅವನ ಮುಂದೆ ಹಿಡಿದಳು. ನಾನು ಹೇಳಿದ್ದಕ್ಕೆ ಏನೂ ಹೇಳಿಲ್ವಲ್ಲ? ಕೈಯಲ್ಲಿ ಬಟ್ಟೆ ಹಿಡಿದು ಕೇಳಿದ. ಏನು ಹೇಳಬೇಕಿತ್ತು? ಅವನನ್ನೇ ನೋಡುತ್ತಾ ಕೇಳಿದವಳ ಮೊಗದಲ್ಲಿ ಕೋಪವೇ ಇಲ್ಲ. ಆದರೆ ಅವಳು ಸಹಜವಾಗಿಯೂ ಇರಲಿಲ್ಲ. I love you to ಅಂತ ಹೇಳೋದಿಲ್ವಾ? ಅವಳ ಮುನಿಸು ಗೊತ್ತಿದ್ದರೂ ಎಂದ. ಸರಿ, I love you to ಎಂದಳು ಕೈಕಟ್ಟಿ ನಿಂತು. ಸಪ್ಪೆ ಎನ್ನಿಸಿತವನಿಗೆ ಅವಳ ಉತ್ತರ. ಇನ್ನೂ ಕೋಪನಾ ಪೂರ್ಣ? ಸಾರಿ ಕಣೆ ಎಂದ ಅವಳ ಕೆನ್ನೆ ಹಿಂಡಿ. ನನಗ್ಯಾಕೆ ಕೋಪ? ನಿಮ್ಮ ಮೇಲೆ ನನಗೆ ಯಾವ ಕೋಪನೂ ಇಲ್ಲ ಎನ್ನುತ್ತಾ ಮುಂದೆ ಬಂದಳು. ಅವಳ ಹಿಂದೆಯೇ ಹೆಜ್ಜೆ ಇಡುತ್ತಾ ಬಂದವ, ನಿನಗೆ ಕೋಪ ಇದೆ ಅಂತ ಗೊತ್ತು ನನಗೆ, ಸಾರಿ ಕಣೆ ಕೇಳಿದ ಮತ್ತೆ. ಕೋಪ ಇಲ್ಲ ಅಂತ ಹೇಳಿದ್ನಲ್ಲ, ಯಾಕೆ ಸಾರಿ ಕೇಳ್ತಿದ್ದೀರಾ, ಹೋಗಲಿ ಬಿಡಿ ಎಂದಳು ಯಾವ ಭಾವನೆಯನ್ನೂ ತೋರದೆ. ಇಲ್ಲ, ನಿನಗೆ ಕೋಪ ಇದೆ. ಅವಳು ಎಂದಿನಂತೆ ಸಹಜವಾಗಿಲ್ಲ ಎಂದು ಅರಿಯದವನೇನಲ್ಲ ಅವ. ಇಲ್ಲ, ನನಗೆ ಯಾವ ಕೋಪನೂ ಇಲ್ಲ ಎಂದಳು. ಸರಿ, ಒಪ್ಕೋತೀನಿ. ನನಗೆ ನಿನ್ನೆ ಏನೋ ಗಿಫ್ಟ್ ತಂದಿದ್ದೆ ಅಂತ ಹೇಳಿದ್ರು ಅಮ್ಮ. ಎಲ್ಲಿ ಆ ಗಿಫ್ಟ್ ಕೊಡು, ಬಟ್ಟೆ ತೊಡುತ್ತಾ ಕೇಳಿದ. ಅವನ ಮಾತಿಗೆ ಕಬೋರ್ಡಿನ ಬಳಿ ಬಂದವಳು ಅಲ್ಲಿಯೇ ಇಟ್ಟಿದ್ದ ಶರ್ಟ್ ತಂದು ಅವನ ಮುಂದೆ ಚಾಚಿದಳು. ತಗೊಳ್ಳಿ ಎನ್ನುತ್ತಾ. ಏಕೋ ಸರಿ ಎನ್ನಿಸಲಿಲ್ಲ ಭಾರ್ಗವನಿಗೆ. ಅವನೆಂದುಕೊಂಡಿರಲಿಲ್ಲ ಅವಳು ಹೀಗೆ ತಾನು ಕೇಳಿದ ತಕ್ಷಣ ತಂದಿದ್ದ ಉಡುಗೊರೆಯನ್ನು ತನ್ನ ಮುಂದೆ ತಂದು ಹಿಡಿಯುವಳೆಂದು. ಚೂರು ರೇಗಾಡಿ ಕಾಡುವಳೇನೋ ಎಂದುಕೊಂಡಿದ್ದ. ಏನಾಗಿದೆ ಪೂರ್ಣ ನಿನಗೆ? ಅವಳನ್ನೇ ನೋಡುತ್ತಾ ಕೇಳಿದ. ನನಗೇನಾಗಿದೆ? ಏನೂ ಆಗಿಲ್ಲ ನನಗೆ ಎಂದಳು ಸಹಜವಾಗಿರುವಂತೆ. ಇಲ್ಲ, ನಿನಗೆ ಕೋಪ ಇದೆ ಅಂತ ಗೊತ್ತಿದೆ ನನಗೆ. ಇಲ್ದಿದ್ರೆ ನೀನು ಹೀಗೆ ನನ್ನ ಮಾತನ್ನು ಕೇಳ್ತಿದ್ದೇನು? ಇಷ್ಟೊಂದು ತಣ್ಣಗಿರ್ತಿದ್ದೇನು ಎಂದವ ಅವಳ ಸನಿಹ ಬಂದು ಅವಳ ಕೈ ಹಿಡಿದ. ಇದೊಳ್ಳೆ ಕತೆ ಆಯ್ತಲ್ಲ ನಿಮ್ಮದು. ನೀವು ಹೇಳಿದ ಹಾಗೇ ನಿಮ್ಮ ಗಿಫ್ಟ್ ತಂದುಕೊಟ್ರೆ ಅದಕ್ಕೂ ಏನೇನೋ ಅಂತಿದ್ದೀರಲ್ಲ. ನೀವು ಹೇಳೋ ಮಾತನ್ನು ಸರಿಯಾಗಿ ಕೇಳ್ತಿದ್ದೀನಿ ನಾನು. ನೀವು ಮಾಡು ಅಂದಿದ್ದನ್ನೇ ಮಾಡ್ತೀನಿ ಇನ್ನು ಮುಂದೆ. ನಿಮ್ಮನ್ನು ಅರ್ಥ ಮಾಡ್ಕೋತೀನಿ ಎಂದಾಗ ಹೊಳೆಯಿತವನಿಗೆ ಹಿಂದಿನ ರಾತ್ರಿ ತಾನಾಡಿದ್ದ ಮಾತುಗಳನ್ನು ತನಗೇ ಹೇಳುತ್ತಿರುವಳೆಂದು. ಓ, ನಿನ್ನೆ ನಾನು ಬೇಡ ಅಂದಿದ್ದನ್ನೇ ಮಾಡ್ತೀಯಾ, ಮಾಡು ಅಂದಿದ್ದನ್ನು ಮಾಡೋದಿಲ್ಲ ಅಂದಿದ್ದಕ್ಕೆ ಹೀಗೆಲ್ಲ ನಡ್ಕೋತಿದೀಯಾ ನೀನು? ಸಾರಿ ಪೂರ್ಣ, ನಾನು ಕುಡ್ದಿದ್ದ ನಶೆಯಲ್ಲಿದ್ದೆ. ಸಾರಿ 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 ಲೆಕ್ಕವಿಲ್ಲದಷ್ಟು ಹೇಳಿದವ ಅವಳ ಹಣೆಗೊಂದು ಮುತ್ತಿಟ್ಟ. ಪ್ರತಿಕ್ರಿಯೆ ತೋರದೇ ನಿಂತಳು ಹುಡುಗಿ. ಅವಳ ಮೌನ ಕಂಡು, ನೋಡು ಪೂರ್ಣ, ನಿನಗೆ ಕೋಪ ಇದ್ದರೆ ನನಗೆ ಬೈದು ಹೊಡೆದು ಕಚ್ಚಿ ತೀರ್ಸ್ಕೊಂಡ್ಬಿಡು, ಆದರೆ ಹೀಗೆ ಮೌನವಾಗಿ ಇರಬೇಡ ಎಂದ ಅವಳು ಕೊಟ್ಟಿದ್ದ ಶರ್ಟ್ ತೆಗೆದು ನೋಡುತ್ತಾ. ಈಗಲೂ ಮಾತನಾಡದೆ ನಿಂತಿದ್ದಳವಳು ಅವನನ್ನೇ ನೋಡುತ್ತಾ.
ತುಂಬ ಚೆನ್ನಾಗಿದೆ ಈ ಶರ್ಟ್. Thank you ಕಣೆ ಶುಗರ್ಲೆಸ್. ಇವತ್ತು ನಾನು ಇದೇ ಶರ್ಟ್ ಹಾಕ್ಕೊಂಡು ಹೋಗ್ತೀನಿ ಎಂದವ ಹಾಕಿದ್ದ ಶರ್ಟ್ ತೆಗೆದು ಅವಳು ತಂದಿದ್ದ ಶರ್ಟ್ ತೋಳಿಗೇರಿಸಿ ಹೇಗಿದೆ ಕೇಳಿದ ಅವಳನ್ನೇ. ಚೆನ್ನಾಗಿದೆ ಮತ್ತದೇ ಸಪ್ಪೆ ಉತ್ತರ ಅವಳದ್ದು. ಇನ್ನವಳ ಆ ಬೇಸರ ತಾಳಲಾಗದೆ ಅವಳ ಸೊಂಟ ಬಳಸಿ ತನ್ನೆದೆಗೆ ಒತ್ತಿ ಹಿಡಿದವ, ಇಷ್ಟೊಂದು ಕೋಪ ಬೇಡವೆ, ಸಾಕು ಮಾಡು ಎಂದ ಅವಳ ಮೊಗದ ಸನಿಹ ಬಂದು. ನಾನು ನನ್ನ ಪಾಡಿಗೆ ಇದ್ದೀನಿ, ನಿಮಗೆ ಏನೂ ತೊಂದರೆ ಕೊಟ್ಟಿಲ್ಲ, ಬೇಗ ಬನ್ನಿ ಅಂತ ಹೇಳಿಲ್ಲ, ಟೈಮ್ ಕೊಡಿ ಅಂತ ಕೇಳಿಲ್ಲ, ಆದರೂ ಯಾಕೆ ಹೀಗೆಲ್ಲ ಮಾಡ್ತಿದ್ದೀರಾ ನೀವು? ಚೂರು ಕೋಪದಲ್ಲಿ ಕೇಳಿದಳು ಅವನೆದೆಯ ಮೇಲೆ ಕೈಯಿಟ್ಟು ನಿಂತು. ಸಾರಿ ಕೇಳಿದ್ನಲ್ಲ, ನಿನ್ನೆ ರಾತ್ರಿ ನೀನು ಹೇಗೆ ಅರೇಂಜ್ ಮಾಡಿದ್ದೆ ನೋಡು, ಹಾಗೆ ಇವತ್ತು ಅರೇಂಜ್ ಮಾಡ್ತೀನಿ. ನಿನ್ನೆ ಪ್ಲ್ಯಾನ್ ಇವತ್ತಾಗಲಿ, ಓಕೆನಾ? ಮುದ್ದಿನಿಂದ ಕೇಳಿದ. ಬೇಡ ಬೇಡ, ನೀವು ಇನ್ನೂ ಆಫೀಸಿಗೆ ಹೋಗಿಲ್ಲ, ಅಲ್ಲಿ ನಿಮಗೆ ಎಷ್ಟು ಕೆಲಸ ಇದೆ ಅಂತ ಗೊತ್ತಿಲ್ಲ, ಇನ್ನೂ ಯಾರ ಕಾಲ್ ಕೂಡ ಬಂದಿಲ್ಲ ನಿಮಗೆ, ಸಂಜೆಯೊಳಗೆ ಯಾರು ಕರೆ ಮಾಡಿ ಮತ್ತೆ ಪಾರ್ಟಿ ಅಂತ ಕರೀತಾರೋ ಗೊತ್ತಿಲ್ಲ, ಏನೋ ಗೊತ್ತಿಲ್ಲದೆ ಅರೇಂಜ್ಮೆಂಟ್ ಮಾಡಿ ಮತ್ತೆ ನಾನು ಆಸೆ ಇಟ್ಕೊಂಡು ಕಾಯೋದು ಬೇಕಾ? ಬೇಡ. ಸಹಜವಾಗಿಯೇ ಹೇಳುತ್ತಿದ್ದಳಾದರೂ ಅವಳ ಮಾತಲ್ಲಿನ ಅಣಕಿಸುವಿಕೆ ಚೆನ್ನಾಗಿ ಗೊತ್ತವನಿಗೆ. ಹಿಡಿದಿದ್ದವಳನ್ನು ಬಿಟ್ಟವ, ಅತಿ ಆಯಿತು ಕಣೆ ಪೂರ್ಣ ನಿಂದು, ಕೋಪ ಬಂದರೆ ತುಂಬ ಓವರ್ ಮಾಡ್ತೀಯ, ನಿನ್ನೆ ಲೇಟಾಗಿ ಬಂದೆ ಒಪ್ಕೋತೀನಿ, ಸಾರಿನೂ ಕೇಳ್ತಿದ್ದೀನಲ್ಲ, ಅಷ್ಟು ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ವ ನಿನಗೆ? ತಾಳ್ಮೆ ಮೀರಿತವನಿಗೆ. ಎಲೆಕ್ಷನ್ ಅಂತ ಬ್ಯುಸಿ ಇದ್ದಾಗ ಸಮಯ ಕೊಡಿ ಅಂದೆ, ಅರ್ಥ ಮಾಡ್ಕೊ ಅಂದ್ರಿ, ಓಕೆ ಅಂದೆ. ಎಲೆಕ್ಷನ್ ಮುಗಿದ ಮೇಲೆ ರಿಸಲ್ಟ್ ಬರೋವರೆಗೂ ಅಷ್ಟೇ, ಆಮೇಲೆ ನಿನಗೆ ಸಮಯ ಕೊಡ್ತೀನಿ ಅಂತ ಹೇಳಿದ್ರಿ, ಅದಕ್ಕೋಸ್ಕರನೇ ಕಾದಿದ್ದೆ. ಆಫೀಸ್ ಕೆಲಸ ಅಂದ್ರಿ, ಹಾಗಾದರೆ ಎಲ್ಲ ಮುಗೀತು, ಇನ್ನು ಇವರು ನನಗೆ ಟೈಮ್ ಕೊಡ್ತಾರೆ ಅಂದ್ಕೊಂಡು ನಾನೇ ನಿಮಗೆ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದರೆ ಈಗ ಅದು ನನ್ನ ತಪ್ಪಾ? ಅವಳು ತನ್ನ ಸಹನೆ ಬಿಟ್ಟು ಮಾತನಾಡಿದಳು. ಸಾರಿ ಪೂರ್ಣ, ಮತ್ತೆ ಕೇಳಿದ ಧ್ವನಿ ಇಳಿಸಿ. ಸಾರಿ ಕೇಳಬೇಡಿ ಭಾರ್ಗವ್, ಅದಕ್ಕೆ ಅರ್ಥನೇ ಇಲ್ಲ. ಎಲ್ಲದಕ್ಕೂ ನಿಮ್ಮ ಹತ್ರ ಕೇಳಿ ಕೇಳಿ ನನಗೂ ಸಾಕಾಗಿದೆ, ಅದಕ್ಕೆ ನಾನೇ ಸುಮ್ಮನಿದ್ದು ಬಿಡ್ತೀನಿ. ನಿಮ್ಗೆ ಹೇಗೆ ಬೇಕೋ ಹಾಗೆ, ನೀವು ಹೇಳ್ದ ಹಾಗೆ ನಾನೇ ಇದ್ದುಬಿಟ್ರೆ ಯಾರಿಗೂ ಯಾವ ನೋವು ಆಗೋದಿಲ್ಲ. ಅವನ ಕಣ್ಣಲ್ಲಿ ಕಣ್ಣಿಟ್ಟು ದಿಟ್ಟವಾಗಿ ನುಡಿದಳು. ಅವಳ ವಾದ ಸಹಿಸದವ, ಏನಾದರೂ ಮಾಡ್ಕೊ, ಇನ್ನು ನಿನಗೆ ಬೇಡೋಕ್ಕಾಗೋದಿಲ್ಲ ನನಗೆ ಎಂದು ಬ್ಲೇಸರ್ ತೋಳಿಗೇರಿಸಿದ. ಬೇಡಿ ಅಂತ ನಾನು ಯಾವತ್ತೂ ನಿಮಗೆ ಹೇಳಿಲ್ಲ, ಹಾಗೆ ನನಗೂ ಸಮಯ ಕೊಡಿ ಅಂತ ನಿಮಗೆ ಬೇಡಿ ಸಾಕಾಗಿದೆ, ಇನ್ನು ಮುಂದೆ ನಾನು ನಿಮಗೆ ಸಮಯ ಕೇಳೋದಿಲ್ಲ. ಕೋಪ ಬಿಟ್ಟು ಮತ್ತದೇ ಬೇಸರದಿಂದ ನುಡಿದಳು. ಹಾಂ, ಕೇಳಬೇಡ ಬಿಡು, ನಾನು ನನಗೆ ಟೈಮ್ ಕೊಡಬೇಕು ಅನ್ನಿಸ್ದಾಗ ಕೊಡ್ತೀನಿ, ಆಗ ನಿನಗೆ ಇಷ್ಟ ಇದ್ದರೆ ನನಗೆ ಅಂತ ಟೈಮ್ ಕೊಡು, ಇಲ್ವಾ ಬಿಡು. ಜೋರು ಧ್ವನಿ ಮಾಡಿ ಒದರಾಡಿದವ ಫೋನ್ ಹಿಡಿದು ನಡೆದು ಬಿಟ್ಟ ಹೊರಗೆ ದುಮುಗುಡುತ್ತಲೇ. ಮತ್ತೆ ನೊಂದಿತು ಹುಡುಗಿ. ಆದರೂ ಹೆಚ್ಚು ಬೇಸರ ತೋರಿಸಿಕೊಳ್ಳದೆ ಕೋಣೆಯನ್ನು ಸ್ವಚ್ಛ ಮಾಡಲು ನಿಂತಳು. ಅವ ಕಾರ್ ಹತ್ತಿ ಹೋದನೆಂದು ಕಿವಿಗೆ ಬಿದ್ದ ಕಾರಿನ ಸದ್ದು ಹೇಳಿತು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.